ಏನಾಯ್ತು?
ಪೇಷಂಟ್ಗೆ ಪ್ರಜ್ಞೆ ಬಂದಿದೆ ಡಾಕ್ಟರ್.
ಹೌದಾ? ನಡಿ.
ಸರ್, ಮಧುಗೆ ಪ್ರಜ್ಞೆ ಬಂದಿದೆ ಅಂತೆ.
ಡಾಕ್ಟರ್.
ಟೆನ್ಷನ್ ಆಗೋದೇನೂ ಇಲ್ಲ. ಪೇಷಂಟಿಗೆ ಪ್ರಜ್ಞೆ ಬಂದಿದೆ ಅಂದರೆ she is out of danger. BP, pulse ಎಲ್ಲ ನಾರ್ಮಲ್ ಆಗೇ ಇದೆ. ಇನ್ನು ಸ್ವಲ್ಪ ಹೊತ್ತಲ್ಲಿ ಪೂರ್ತಿ ಪ್ರಜ್ಞೆ ಬರುತ್ತೆ. ಆವಾಗ ನೀವು ಹೋಗಿ ನೋಡ್ಬೋದು.
Thank you doctor, thank you very much.
One day ಅಬ್ಸರ್ವೇಷನಲ್ಲಿ ಇಡಬೇಕು, ಫರ್ದರ್ ಟೆಸ್ಟ್ ಮಾಡಬೇಕು.
ಆಗಲಿ ಡಾಕ್ಟರ್.
ಮಧು, ಹೇಗಿದೆ ಈಗ?
ಶೈಲು, ನನ್ನನ್ನು ಆ ರೌಡಿಗಳಿಂದ ಕಾಪಾಡಿ ಹಾಸ್ಪಿಟ್ಲಿಗೆ ಸೇರಿಸಿದ್ ನೀನೇನಾ? Thank you Shailu.
ನೀನು thanks ಹೇಳಬೇಕಾಗಿರೋದು ನನಗಲ್ಲ ಮಧು, ವಿರಾಟ್ ಸರ್ಗೆ.
ಶೈಲು,
ನಿನ್ನ ರೌಡಿಗಳಿಂದ ಬಚಾವ್ ಮಾಡಿ ಹಾಸ್ಪಿಟಲ್ಗೆ ಕರ್ಕೊಂಬಂದು ನಿನ್ನ ಪ್ರಾಣ ಉಳಿಸಿದ್ದೆ ವಿರಾಟ್ ಸರ್.
ವಿರಾಟ್ ಸರ?
ಹೌದು ಮಧು, ನಿನ್ನನ್ನು ರೌಡಿಗಳು ಓಡಿಸ್ಕೊಂಡು ಹೋದಾಗ ನಾನು ತಕ್ಷಣ ವಿರಾಟ್ ಸರಿಗೆ ಕಾಲ್ ಮಾಡಿದೆ. ಸರಿಯಾದ ಸಮಯಕ್ಕೆ ವಿರಾಟ್ ಸರ್ ಬರದೇ ಹೋಗಿದ್ರೆ ನೀನು ಈ ಥರ ನನ್ನ ಜೊತೆ ಮಾತಾಡೋಕ್ಕೆ ಆಗ್ತಿರ್ಲಿಲ್ಲ.
ವಿರಾಟ್ ಸರ್ ಎಲ್ಲಿದ್ದಾರೆ?
ಡಾಕ್ಟರ್ ಹತ್ರ ಮಾತಾಡ್ತಾ ಇದ್ದಾರೆ.